ಚಿಕ್ಕೋಡಿ ವ್ಯಾಪ್ತಿಯಲ್ಲಿ ಬರುವ ಶಿರಂಗಾವಾಡಿ, ಪಾಂಗೇರಿ ಹಾಗೂ ನಾಯ್ಲಂಗ್ಲಾಜ್ ಗ್ರಾಮಗಳಲ್ಲಿ ಎರಡು ಕೋಟಿ ವೆಚ್ಚದಲ್ಲಿ ವಿವಿಧ ರಸ್ತೆ ಸುಧಾರಣೆ ಕಾಮಗಾರಿಗಳಿಗೆ ವಿಧಾನ ಪರಿಷತ್ ಸದಸ್ಯ ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಗಣೇಶ್ ಹುಕ್ಕೇರಿ ಸತತ ಪ್ರಯತ್ನ ನಡೆಸಿದ್ದು, ಗ್ರಾಮಗಳಲ್ಲಿ ಸಂಪರ್ಕ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿದ್ದು, ಇಲ್ಲಿನ ಸಾರ್ವಜನಿಕರು ವಿನಂತಿಸಿಕೊಂಡ ಪ್ರಕಾರ ಸದರಿ ರಸ್ತೆ ಸುಧಾರಣೆ ಸ್ಥಳೀಯ ಶಾಸಕರ ಅನುದಾನದಲ್ಲಿ ಮಂಜೂರಾತಿ ಮಾಡಿದ್ದಾರೆ. ಈ ಕಾಮಗಾರಿಗಳನ್ನು ಕೆಆರ್ಐಡಿಎಲ್ ವಿಭಾಗ ಚಿಕ್ಕೋಡಿ ವಿಭಾಗ ಇವರಿಗೆ ವಹಿಸಿದ್ದು, ಉತ್ತಮ ಗುಣಮಟ್ಟ ಕಾಮಗಾರಿಗಳನ್ನು ಮಾಡಬೇಕು ಅಂತ ಎಂಜಿನಿಯರ್ಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮದ ಹಿರಿಯ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಶಿರ್ಗಾಂವಾಡಿಂದ ಬೋಧ್ ಕ್ರಾಸ್ ತನಕ, ಶಿರ್ಗಾಂವಾಡಿಂದ ಬೋಧ್ ಕ್ರಾಸ್ ತನಕ ಇದು four point two point four ಮತ್ತು ಮುಂದೆ two point five two point four ಐತಿ. ಫೋರ್ ಪಾಯಿಂಟ್ ಎಲ್ಲ ಕೂಡಿ ಫೋರ್ ಪಾಯಿಂಟ್ ಏಟ್ ಕಿಲೋಮೀಟರ್ ಇರ್ಬೋದು. ಅದ್ರಾಗ ಈಗ ಒಂದು ಕೋಟಿ ಮಂಜೂರು ಮಾಡಿದ್ದೀವಿ. ಭೂಸೇನಾ ನಿಗಮದವ್ರಿಗೆ ಕೆಲಸ ಕೊಟ್ಟಿದ್ದೀವಿ. ಈಗ ಒಂದು ಕೋಟಿ ಒಳಗೆ ಕೆಲಸ ಚಾಲೂ ಮಾಡ್ತಾರೆ. ಇದಾದ ಕೂಡಲೇ ಮುಂದಿನ ಪೂಜೆ ಮಾಡಿ ಅದು ಮುಂದಿನ ಮುಗಿಸ್ಕೊಡ್ತೇನೆ. ಈ ಭಾಗದಾಗ ಏನೇನು ಆಗಬೇಕು ಕೆಲಸಗಳು ಅವೆಲ್ಲ ಮಾಡ್ತಾ ಇದ್ದೀವಿ ಈಗ.